ಈ ನನ್ನ ಮಗನ್ ದೋಖ ನೋಡ್ರಿ, ಇಲ್ಲಿ ರೇಟ್ ನೋಡ್ದೆ 2 ಗಂಟೆ 2 ನಿಮಿಷ ಆಗಿತ್ತು. ಹೆಂಗೈತೆ ಅರಮನೆ ಇದ್ ನೋಡಿ, ಅರಮನೆ ಮುಖ್ಯ ದ್ವಾರ. ಮುಂದ್ಗಡೆ ಸೀಟಲ್ಲಿ ಕುತ್ಕೊಂಡಿರೋ ಪಾಪು ನನ್ನ ನೋಡ್ಬಿಟ್ಟು ಹೆಂಗ್ ನಗೀತೈತ್ ನೋಡಿ. ಸುಯಿ ಅಂತ ಸಂಕ್ರಾಣನ್ ಮನೆ ಹತ್ರ ಹೋಗಿ ಕಾರ್ ಸೈಡ್ಗೆ ಹಾಕ್ಬಿಟ್ಟು ಅಲ್ಲಿಂದ ಅಪೂರ್ವ ಹೋಟ್ಲ್ ಹೋಗಿ ಬನ್ನಿ, ಮೈಸೂರಿಗೆ ಹೋಗ್ಬಿಟ್ಟು ಬಂದಿದ್ ಕತೆ ಹೇಳ್ತೀನಿ, ಚೆನ್ನಾಗಿದೆ. ನಾನು ಕೆಂಪ್ ಬಸ್ ಹತ್ಕೊಂಡು ಮೈಸೂರಿಗೆ ಹೋದೆ, ಪುನಃ ಅದೇ ಕೆಂಪ್ ಬಸ್ ಹತ್ಕೊಂಡು ಬೆಂಗಳೂರಿಗೆ ಬಂದೆ. ಆ ನಡುವೆ ಏನೇನೆಲ್ಲ ಆಯ್ತು ಅಂತ ನಿಮಗ್ ತೋರಿಸ್ತೀನಿ. ಈ ವಿಡಿಯೋ ಕೊನೆ ಗಂಟ ನೋಡಿ, ಒಳ್ಳೆ ಮಜಾ ಇದೆ ಗುರು. ಭಾನುವಾರ ಬೆಳ್ಬೆಳ್ಗೆನೆ ನಾನ್ ನೆಮ್ಮದಿಯಾಗಿ ಮನೇಲಿ ಮಲ್ಕೊಂಡಿದ್ದೆ. ನಮ್ ಸಂಕ್ರಣ ಫೋನ್ ಮೇಲೆ ಫೋನ್ ಮಾಡ್ಬಿಟ್ಟು ಮೈಸೂರಿಗೆ ಬಾ ಅಂತ ಹಿಡ್ಕೊಂಡ್ಬಿಡ್ತು. ಸೀದಾ ಬಸ್ ಹಾಕೊಂಡ್ ಮೈಸೂರ್ ಕಡೆ ಹೊಂಟೆ. ಹೋಗ್ತಾ ಇರ್ಬೇಕಾದ್ರೆ ನಮ್ ಮುಂದ್ಗಡೆ ಸೀಟಲ್ಲಿ ಕುತ್ಕೊಂಡಿರೋ ಪಾಪು ನನ್ನ ನೋಡ್ಬಿಟ್ಟು ಹೆಂಗ್ ನಗೀತೈತ್ ನೋಡಿ. ಹೋಯ್ತಾ ಇದ್ದಂಗೆ ನಮ್ ಸಂಕ್ರಣ ನನ್ಗೋಸ್ಕರ ಕಾಯ್ತಾ ಇದ್ದ. ಸೀದಾ ಸಂಕ್ರಣ ನಾನು ರಾಮಾಚಾರಿ ಹತ್ರ ಹೋಗ್ಬಿಟ್ಟು ರಾಮಾಚಾರಿನ ಮೀಟ್ ಮಾಡ್ಕೊಂಡು ಅಲ್ಲಿಂದ ಅಪೂರ್ವ ಹೋಟ್ಲ್ ಹೋಗಿ ನಾಷ್ಟಾ ಮಾಡ್ಕೊಂಡು, ನಾಷ್ಟಾ ಮುಗಿಸ್ಕೊಂಡ್ ಸೀದಾ ನಾನು, ರಾಮಾಚಾರಿ, ಸಂಕ್ರಣ, ಮಂಜು ಎಲ್ಲಾರು ಸೀದಾ ಹೋಗಿದ್ದೆ ಮೈಸೂರು ಅರಮನೆ ಕಡೆ. ನಮ್ ರಾಮಾಚಾರಿ ಹಾರನ್ ಹೆಂಗ್ ಹೊಡಿತಾನ ನೋಡಿ, ಇನ್ನೊಂದ್ಸರಿ ಹೊಡೆದ್ಬಿಡಪ್ಪ. ಹಂಗೆ ಟೀ ಕುಡಿಯೋಣ ಅಂತ ಒಂದು ಟೀ ಅಂಗಡಿಗೆ ಹೋದ್ವಿ. ಅಲ್ಲಿ ಪಾರ್ಲೇಜಿ ಬಿಸ್ಕೆಟ್ ನೋಡ್ಬಿಟ್ಟು ತುಂಬಾ ಖುಷಿ ಆಯ್ತು. ರಾಜರ ಫೋಟೋ ನೋಡ್ಬಿಟ್ಟಂತೂ ಇದ್ದಿದ್ದು ಖುಷಿ ಆಯ್ತು. ಎಲ್ಲಾರು ಒಂದೊಂದ್ ಟೀ ಕುಡ್ಕೊಂಡ್ ಸೀದಾ ನಾವು ಬಂದಿದ್ದೆ ಅರಮನೆ ಅಂಗಳಕ್ಕೆ. ಇನ್ನೇನ್ ಒಳಗಡೆ ಹೋಯ್ತಾ ಇರೋದೆ. ಬಲರಾಮ ಗೇಟ್ ಮುಖಾಂತರ ನಾವು ಅರಮನೆ ಗೇಟ್ ಒಳಗಡೆ ಬಂದ್ವಿ. ಆಹಾ, ಅರಮನೆ ನೋಡಕ್ಕೆ ಹೆಂಗೈತೆ ನೋಡ್ರಿ, ಎರಡ್ ಕಣ್ ಸಾಲ್ದು ನೋಡಕ್ಕೆ ಸ್ವಾಮಿ. ಇಲ್ಲಿ ಇನ್ನೊಂದ್ ಸೂಪರ್ ಏನ್ ಗೊತ್ತಾ, ಬನ್ನಿ ತೋರಿಸ್ತೀನಿ. ಅರಮನೆಯಿಂದ ತಾಯಿ ಚಾಮುಂಡೇಶ್ವರಿ ಗೋಪುರ ಕಾಣಿಸುತ್ತೆ. ಚಾಮುಂಡೇಶ್ವರಿ ಬೆಟ್ಟದಿಂದ ಅರಮನೆ ಸೂಪರ್ ಆಗಿ ಕಾಣಿಸುತ್ತೆ. ಹೆಂಗೆ ಸೂಪರ್ ಅಲ್ಲ? ಇದ್ ನೋಡಿ ಅರಮನೆ ಮುಖ್ಯ ದ್ವಾರ ಅದು. ಹೆಂಗೈತೆ ನೋಡ್ರಿ, ಅವಾಗಿನ ಕಾಲಕ್ಕೆ ಹೆಂಗ್ ಹೆಂಗೆಲ್ಲಾ ಕಟ್ಬಿಟ್ಟವ್ರೆ ಸ್ವಾಮಿ, ನೆಕ್ಸ್ಟ್ ಲೆವೆಲ್. ಅರಮನೆನೆಲ್ಲ ಕ್ಲೀನ್ ಆಗಿ ನೋಡ್ಕೊಂತ, ಅಂದ್ರೆ ಹೊರಗಡೆಯಿಂದ ಒಳಗಡೆ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೋಗ್ಲಿಲ್ಲ, ಯಾಕಂದ್ರೆ ತುಂಬಾ ರಶ್ ಇತ್ತು. ನೋಡ್ರಿ ಸಖತ್ತಾಗಿದೆ ಅರಮನೆ. ಹೊರಗಡೆಯಿಂದ ನೋಡೋದೇ ಒಂದು ಚಂದ, ಇನ್ ಒಳಗಡೆ ಹೋಗ್ಬಿಟ್ರಂತೂ ಕಳ್ದೆ ಹೋಗ್ಬಿಡ್ಬೇಕು ಗುರು. ನೋಡ್ರಿ ಹೆಂಗೈತೆ ಅರಮನೆ. ನಾಲ್ವಾಡಿ ಕೃಷ್ಣರಾಜ ಒಡೆಯರು ಆವಾಗಿನ ಕಾಲಕ್ಕೆ ಮೈಸೂರಲ್ಲಿ ಏನೇನೆಲ್ಲ ಮಾಡಿಸ್ಬಿಟ್ಟಿದಾರೆ ಗೊತ್ತಾ. ಮೈಸೂರ್ ಕಡೆ ಹೋದಾಗ ನಮ್ ಸಂಕ್ರಮಣನ್ ತರ ಒಬ್ಬ ಒಳ್ಳೆ ಸ್ನೇಹಿತನ ಕರ್ಕೊಂಡು ಮೈಸೂರ್ ಸುತ್ತಾಡಿ, ಮೈಸೂರ್ ಅಂದ್ರೆ ಏನಂತ ಇಂಚಿಂಚು ತಿಳ್ಕೊಳ್ಳಿ. ಏನ್ ಗುರು ಆ ಕಾಲಕ್ಕೆ ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ ಮಾಡ್ಬಿಟ್ಟಿದಾರ ಇಲ್ಲಿ ಅಂತ ಅನ್ಸ್ಬಿಡುತ್ತೆ ಗುರು. ಬನ್ನಿ, ಮಾತ್ ಜಾಸ್ತಿ ಆಯ್ತು. ಅರಮನೆ ಗೇಟ್ ಒಳಗಡೆ ಬಂದ್ಮೇಲೆ ಆನೆ ನೋಡದೆ ಹೋದ್ರೆ ಮರ್ಯಾದೆ ಇರ್ತದ ಗುರು. ಬನ್ನಿ ಆನೆ ತೋರಿಸ್ತೀನಿ. ಆನೆ ಹೆಂಗಿದಾವೆ, ದಸರಾ ಆನೆಗಳು ಒಳಗಡೆ ತುಂಬಾ ಇದಾವೆ, ಇಲ್ಲಿ ಒಂದ್ ನಾಲ್ಕ್ ನಿಂತ್ಕೊಂಡಿದಾವೆ ನೋಡಿ. ಏನ್ ಸಖತ್ತಾಗಿದೆ ಗುರು. ಇದ್ ಭೀಮನ್ ತರ ಇದೆ, ಆದ್ರೆ ಭೀಮಾ ಅಲ್ಲ. ಭೀಮಾ ಕರ್ನಾಟಕದಲ್ಲಿ ಸೆಲೆಬ್ರಿಟಿ ಆಗ್ಬಿಟ್ಟವನೆ, ಅದಕ್ಕೆ ಅವನ್ನ ತಗೊಂಡೋಗ್ ಫುಲ್ ಒಳಗಡೆ ನಿಲ್ಸ್ಬಿಟ್ಟವ್ರೆ, ಯಾರಿಗೂ ಕಾಣದೇ ಇರಂಗೆ. ರಂಗಣ್ಣ ಕರೆಕ್ಟ್ ಆಗಿ ನೋಡ್ಕೋ, ಆನೆಯಿಂದ 50 ಅಡಿ ದೂರದಲ್ಲಿ ನಿಂತ್ಕೊಂಡು ಫುಲ್ ಝೂಮ್ ಹಾಕ್ಬಿಟ್ಟು ತೆಗ್ದಿರೋ ವಿಡಿಯೋ ಇದು. ಆಮೇಲೆ 9:30 ಡಿಬೇಟ್ ಅಲ್ಲಿ ಬಂದ್ಬಿಟ್ಟು ಕಮಂಗಿ ಏನ್ ಬೇಡ.
ಆಯ್ತು, ಆಮೇಲೆ
ಆಮೇಲೆ ಏನು ಇಲ್ಲ, ಇದ್ ನೋಡ್ಕೊಳ್ಳಿ, ಆನೆ ಕಟ್ಟಾಕೋ ಜಾಗ ಇದೆಲ್ಲ, ಆನೆ ಕಟ್ಟಾಕೋ ಗೂಟಗಳು.
ಅಲ್ಲಲ್ಲಲ್ಲಲ್ಲಲ್ಲ.
ಆವಮ್ಮ ಯಾರೋ ಒಬ್ಳು ಒಳಗಡೆ ಹೋಗ್ಬಿಟ್ಟು ಆನೆನ ತಪ್ಕೊಂಡ್ ಗಿಪ್ಕೊಂಡ್ ಎಲ್ಲ ರೀಲ್ಸ್ ಮಾಡ್ಬಿಟ್ಟು ಹಾಕ್ಬಿಟ್ಟಿದ್ಲಂತೆ. ಅದಕ್ಕೆ ಆನೆ ವಿಡಿಯೋ ಮಾಡೋರ್ಗೆಲ್ಲಾರ್ಗು ರಂಗಣ್ಣ ಮಕ್ ಮಕ್ಕೆ ಉಗಿತಾವನೆ ಗುರು.
ಅರಮನೆ ಒಳಗಡೆ ಇರೋ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕೈ ಮುಗ್ದು ನಾವು ಅಲ್ಲಿಂದ ಸೀದಾ ಈಚ್ ಕಡೆ ಬಂದ್ವಿ. ನಮ್ ಜನಗಳು ಆನೆ ವಾಕಿಂಗ್ ಬತ್ತವೆ ಅಂದ್ಬಿಟ್ಟು ಒಂದೇ 5 ಗಂಟೆಯಿಂದ ಕಾಯ್ತಾವ್ರೆ. 6 ಗಂಟೆಲಿ ಅನೌನ್ಸ್ ಮಾಡಿದ್ರು ಇವತ್ತು ಅಮಾವಾಸ್ಯೆ, ಆನೆಗಳು ವಾಕಿಂಗ್ ಬರಲ್ಲ ಅಂತ. ಅರಮನೆ ಅಂಗಳದಲ್ಲಿ ಏನೇನಿದೆ ಅಂತ ನಿಮ್ಗೆಲ್ಲ ತೋರ್ಸ್ದೆ. ಇವಾಗ ಬನ್ನಿ ಹಂಗೆ ಬಸ್ ಸ್ಟ್ಯಾಂಡ್ ಕಡೆ ಹೋಯ್ತಾ ಹೋಯ್ತಾ ಮೈಸೂರು ಹೆಂಗಿದೆ ಅಂತ ತೋರ್ಸ್ತಾ ತೋರ್ಸ್ತಾ ಹಂಗೆ ಕೆಂಪು ಬಸ್ ಎತ್ಬಿಡ್ತೀನಿ. ಮೈಸೂರಿನ ರೋಡ್ಗಳಲ್ಲಿರೋ ಒಂದೊಂದು ಸರ್ಕಲ್ ನ ನೋಡಿದ್ರು ಅನ್ಸ್ಬಿಡುತ್ತೆ, ಯಪ್ಪ ಔಟ್ ಆಫ್ ಕಂಟ್ರಿ ಕೂಡ ಈ ತರ ಇರಕ್ ಸಾಧ್ಯ ಇಲ್ಲ ಅಂತ. ಅಷ್ಟಿಲ್ದೆ ಸುಮ್ನೆ ಅಂದಾರ ಐತಿಹಾಸಿಕ ನಗರಿ ಅಂತ. ಇದು ಮೈಸೂರು ಮಹಾನಗರ ಪಾಲಿಕೆ. ಹೆಂಗಿದೆ ನೋಡ್ರಿ, ಸಾಕತ್ತಾಗಿದೆ ಅಲ್ಲ. ಸುಮಾರು ಶೂಟಿಂಗ್ ಎಲ್ಲ ಇದನ್ನ ಬಳಸ್ಕೊಂಡಿದ್ದಾರೆ ನೋಡ್ರಿ, ಎಷ್ಟು ಸೂಪರ್ ಆಗಿದೆ. ಆ ಲೈಟು, ಆ ಬಿಲ್ಡಿಂಗು ನೋಡಕ್ಕೆ ಒಂದು ಖುಷಿ ಗುರು. ಇದ್ ನೋಡ್ರಿ, ಫುಲ್ ಒಂದು ಸರ್ಕಲ್ ಗೆ ಲೈಟ್ ಹಾಕ್ಬಿಟ್ಟಿರೋದು, ಅದು ಹೂವ ತರ ಡಿಸೈನ್ ಗುರು. ಹೆಂಗಿದೆ ನೋಡ್ರಿ, 3D effect super ಅಲ್ಲ. ಬನ್ನಿ ರಾಮಾಚಾರಿನ ಮನೆಗ್ ಕಳ್ಸ್ಬಿಡೋಣ, ಪಾಪ 4-5 ಗಂಟೆಯಿಂದ ಜೊತೆಲೆ ಅವನೇ ಗುರು.
ಬಾಯ್ ರಾಮಾಚಾರಿ.
ರಾಮಾಚಾರಿನ ಮತ್ತೆ ಮಂಜು ಅವ್ರನ್ನ ಬಿಟ್ಬಿಟ್ಟು ನಾನು ಸಂಕ್ರಣ ಕಾರ್ ತಗೊಂಡು ಬಸ್ ಸ್ಟ್ಯಾಂಡ್ ಕಡೆ ಹೊಂಟ್ವಿ. ನನ್ಗೆ ಮೈಸೂರಿಂದ ಬೆಂಗಳೂರಿಗೆ ಹೋಗೋದೇನ್ ಚಿಂತೆ ಇಲ್ಲ. 10 ಗಂಟೆಲಿ ಬಸ್ ಹಾಕಿದ್ರೆ 1 ಗಂಟೆ 2 ಗಂಟೆ ಇರ್ತೀವಿ. ಸ್ಯಾಟಲೈಟ್ ಬಸ್ ಸ್ಟಾಪ್ ಇಂದ ಮನೆಗೆ ಹೋಗೋದ್ ಹೆಂಗೆ ಅನ್ನೋದೇ ಒಂದ್ ಚಿಂತೆ. ಎಲ್ಲಾನು ನೋಡ್ದೆ, ರೋಡ್ ಅಲ್ಲಿ ಲೈಟಿಂಗ್ ಒಂದ್ ನೋಡಕ್ ಆಗ್ಲಿಲ್ಲ, ಯಾಕಂದ್ರೆ ಅಮಾವಾಸ್ಯೆ ಅಂದ್ಬಿಟ್ಟು ಆನ್ ಮಾಡಿರ್ಲಿಲ್ವಂತೆ. ಲಾಸ್ಟ್ ಬಸ್ ಹಾಕಕ್ಕಿಂತ ಮುಂಚೆ ಅಣ್ಣ ಒಂದೇ ಒಂದ್ ಟೀ ಕುಡ್ದು ಬಿಡೋಣ ಅಂದ್ಬಿಟ್ಟು ಒಂದ್ ಟೀ ಅಂಗಡಿ ಹತ್ರ ನಿಲ್ಸಿದ್ವಿ. ಅಣ್ಣ ನೋಡ್ರಿ ಯಾವ ರೇಂಜಿಗೆ ಸೆಕ್ಯೂರಿಟಿ ಇಟ್ಕೊಂಡ್ಬಿಟ್ಟಿರೋದು.
ಏನ್ರಿ ಕಿತ್ಕೊಳ್ತೀರಾ ನಂದು?
ಅಲ್ಲಿಂದ ಟೀ ಕುಡ್ಕೊಂಡ್ ಮುಂದಕ್ ಬಂದ್ವಿ. ನೋಡ್ರಿ ಮಾಲ್ ಆಫ್ ಮೈಸೂರು ಸಖತ್ತಾಗೈತಲ್ಲ. ಬನ್ನಿ ಸಂಕ್ರಮಣಂಗ್ ಬಾಯ್ ಹೇಳ್ಬಿಟ್ಟು ಬಸ್ ಬಿಡೋಣ. ಅಣ್ಣ ಬಾಯ್ ಅಣ್ಣ.
ಅಣ್ಣ ಹುಷಾರಾಗಿ ನಿಮ್ ಮನೆಗೆ ಹೋಗಿ ಸೇಫ್ ಆಗಿ ತಲುಪಿ.
ಎಡಗೈ ಹಾಕೋಣ.
ಕೆಂಬಸ್ ಹತ್ಕೊಂಡು ಹುಷಾರಾಗಿ ಇಳಿರಿ, ಬೆಂಗಳೂರಲ್ಲೇ ಇಳಿರಿ.
ಓ ಓಕೆ ಓಕೆ ಅಣ್ಣ, ಓಕೆ ಅಣ್ಣ.
ಅಣ್ಣ.
ಇದೆಲ್ಲ ಒಂದು ಟ್ರೆಂಡಿಂಗ್ ನೆಕ್ಸ್ಟ್ ಲೆವೆಲ್ ಬ್ರೋ. ಹೋಣ ಹುಷಾರಣ್ಣ, ಹೋಯ್ತೀನಿ ಪಕ್ಕ.
ಹುಷಾರಣ್ಣ, ಹುಷಾರಣ್ಣ.
ಸಂಕ್ರಮಣಗೆ ಬಾಯ್ ಬಾಯ್ ಹೇಳ್ಬಿಟ್ಟು ನಾನ್ ಅಲ್ಲಿಂದ ಬಸ್ ಸ್ಟ್ಯಾಂಡ್ ಬಂದೆ. ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು ಬಸ್ ಹಾಕ್ಬಿಟ್ಟು ಟೈಮ್ ನೋಡ್ತೀನಿ, 10 ಗಂಟೆ. ಸರಿ, ಕೆಂಪ್ ಬಸ್ ಎತ್ಕೊಂಡು ಬೆಳಗ್ಗೆ ಬೆಂಗಳೂರಿಂದ ಬಂದೆ, ಅದೇ ಕೆಂಪ್ ಬಸ್ ಎತ್ಕೊಂಡು ತಿರ್ಗಾ ಬೆಂಗಳೂರಿಗೆ ಹೋಯ್ತಾ ಇದ್ದೀನಿ. 10 ಗಂಟೆಲಿ ಮೈಸೂರಲ್ಲಿ ಬಸ್ ಎಕ್ಬಿಟ್ಟು ಬೆಂಗಳೂರಲ್ಲಿ ಇಳಿದ್ಬಿಟ್ಟು ಟೈಮ್ ನೋಡ್ತೀನಿ 12:45. ಬೆಂಗಳೂರಲ್ಲಿ ಹೋಗವಾಗ ಬಿಸಿಲು ಹೊಡಿತಾ ಇತ್ತು, ರಾತ್ರಿ ನೋಡಿದ್ರೆ ಮಳೆ ಹೊಡಿತೈತೆ ಗುರು, ಫುಲ್ಲು ಚಳಿ. ನಮ್ಮ ಮಲ್ಲಿಗ್ ಫೋನ್ ಮಾಡ್ದೆ, ಮಲ್ಲಿ ಫೋನ್ ಎತ್ಲಿಲ್ಲ. ನಾಗನ್ ಫೋನ್ ಮಾಡ್ದೆ, ನಾಗ ಬೆಂಗಳೂರಲ್ಲೇ ಇಲ್ಲ. ಅಯ್ಯಯ್ಯೋ, ಇವಾಗ ಏನಪ್ಪ ಮಾಡೋದು, ಮನೆಗ್ ಹೋಗ್ಲೇಬೇಕಲ್ಲ. ರಾತ್ರಿ 1 ಗಂಟೆಲಿ ಮನೆಗ್ ಹೋಗೋಕ್ಕೋಸ್ಕರ ಬೆಂಗಳೂರಲ್ಲಿ ಏನು ಬಾಳ್ ಬಾಳಿದೀನಿ ಅಂತ ನೀವೇ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಬಸ್ ಸ್ಟಾಪ್ ಇಂದ ಹೊರಗಡೆ ಬಂದ್ಬಿಟ್ಟು ಒಂದ್ ಟೀ ಕುಡ್ದೆ. ಸರಿ ರೋಡಲ್ಲಿ ಹಂಗೆ ನಡ್ಕೊಂಡು ಹೋಯ್ತಾ ಇರೋಣ, ಯಾವನ ಆಟೋ ಗೀಟೋ ಬರ್ತವೆ ಹಿಡಿಯೋಣ ಅಂದ್ಬಿಟ್ಟು ಹಂಗೆ ಹೋಯ್ತಾ ಇದ್ದೆ. ಎಲ್ಲಾನು ಗಾಡಿಗಳು ಫುಲ್ ಆಗಿತ್ತು, ಮಳೆ ಬೇರೆ ಬರ್ತಾ ಇತ್ತು, ಟೈಮ್ 1 ಗಂಟೆ ಆಗಿತ್ತು. ಏನ್ ಮಾಡೋದು, ಮನೆಗೆ ಹೋಗಿ ಸೇರ್ಬೇಕಲ್ವಾ, ಟೈಮ್ ಬೇರೆ ಆಗ್ಬಿಟ್ಟೈತೆ, ಯಾವ್ದು ಗಾಡಿಗಳು ಬೇರೆ ಬರ್ಲಿಲ್ಲ. ಸರಿ ಯಾವ್ದನ ಅಪ್ಲಿಕೇಶನ್ ಅಲ್ಲಿ ಬುಕ್ ಮಾಡೋಣ ಅಂದ್ಬಿಟ್ಟು ಒಂದ್ ಆಪ್ ಎತ್ತದೆ. ಈ ನನ್ನ ಮಗನ್ ದೋಖ ನೋಡ್ರಿ, ಇಲ್ಲಿ ರೇಟು ಯಾಕ್ ನಾವು ಬಾಡಿಗೆ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ಸಾಯ್ತಾ ಇದೀವಿ. ಕ್ಯಾಬ್ಗೆ ಕಡಿಮೆ ರೇಟು, ಆಟೋಗ್ ನೋಡ್ರಿ 374, ಕ್ಯಾಬ್ಗೆ 255. ಅದ್ರಲ್ಲೂ ಬುಕ್ ಮಾಡಿ ಮಾಡಿ ಸಾಕಾಗೋಯ್ತು. ಕ್ಯಾಬು ಬುಕ್ ಮಾಡ್ದೆ, ಆಟೋನು ಬುಕ್ ಮಾಡ್ದೆ, ಬೈಕ್ ಟ್ಯಾಕ್ಸಿನೂ ಬುಕ್ ಮಾಡ್ದೆ, ಯಾರು ಅಕ್ಸೆಪ್ಟ್ ಮಾಡ್ಲಿಲ್ಲ. ಟೈಮ್ ಆಗ್ಬಿಟ್ಟಿತ್ತಲ್ವಾ, ಎಲ್ಲಾರು ಮಲ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೇನ್ ನಿದ್ದೆ ಬರಲ್ವಾ, ಅವ್ರಿಗೇನ್ ಮನೆ ಇಲ್ವಾ, ಮಠ ಇಲ್ವಾ? ನಾನು ಆಟೋ ಡ್ರೈವರೇ ಸಮಿ, ಯಾವತ್ತೂ ಬಿಟ್ಕೊಡ್ಬಾರ್ದು. ಶಿವ ಅಂದ್ಬಿಟ್ಟು ಹಂಗೆ 1 ಗಂಟೆ ರಾತ್ರಿಲಿ ಆ ರೋಡಲ್ಲಿ ನಡ್ಕೊಂಡು ಹೋಯ್ತಾ ಇದ್ದೆ. ಒಬ್ರು ಆಟೋ ಅಣ್ಣ ಬಂದ್ರು, ಬಾಪ ಮಾರ್ಕೆಟ್ ಗಂಟ ಬಿಡ್ತೀನಿ ಅಂದ್ರು. ನಡಿ ಅಣ್ಣ ಅಂದ್ಬಿಟ್ಟು ಎಕ್ ಕುತ್ಕೊಂಡೆ. ಮಾರ್ಕೆಟ್ ಗಂಟ ಬಂದ್ಬಿಟ್ಟು ಅಣ್ಣಂಗ್ ಒಂದ್ 50 ರೂಪಾಯಿ ಕೊಟ್ಬಿಟ್ಟು ಇಲ್ಲಿ ಗಂಟ ಬಿಟ್ಟಿದ್ದಕ್ಕೆ ಒಂದ್ thanks ಅಣ್ಣ ಅಂದ್ಬಿಟ್ಟು ಒಂದ್ thanks ಹೇಳ್ದೆ. ಬಾ ಅಣ್ಣ, ಮಾರ್ಕೆಟ್ ಗಂಟ ತಗೊಬಂದ್ ಬಿಟ್ಬಿಟ್ರಿ ಅದು ಗುರು. ಓಕೆ ನೋಡವ, ಇಲ್ಲಿಂದ ನಾದ್ರೂ ಯಾವ್ದಾನ ಗಾಡಿ ಸಿಗ್ತದಾ ಕೇಳೋಣ. ಓಕೆ, ಇದೆ ಟೈಮ್, ಈಗ ಟೈಮ್ ತೋರಿಸ್ಬೇಕಲ್ಲ ನಿಮ್ಗೆ. ಒಂದ್ ನಿಮಿಷ ಟೈಮ್ ನೋಡೋಣ ಅಂದ್ಬಿಟ್ಟು ಫೋನ್ ಕೈಗೆ ತಗೊಂಡ್ರೆ ಅಲ್ಲಿ ಇನ್ನೊಂದ್ ಸಾಕಾದೀತು. ಏನ್ ಗೊತ್ತಾ, ಫೋನೇ ಸ್ವಿಚ್ ಆಫ್ ಆಗೋಗಿತ್ತು. ತಗೊಳ್ಳಿ, ಚಾರ್ಜು ಖಾಲಿ ಗುರು, ಫೋನು ಸ್ವಿಚ್ ಆಫ್, ಏನ್ ಮಾಡೋದು? ಅಲ್ಲೊಂದ್ ಯಾವ್ದೋ ಗಾಡಿ ನಿಂತಿತ್ತು, ಆ ಗಾಡಿಲಿ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಚಾರ್ಜನ ಇಕ್ಕಣ ಅಂದ್ಬಿಟ್ಟು ಇಕ್ದೆ. ನೋಡಿದ್ರೆ ಅದ್ರಲ್ಲಿ ಚಾರ್ಜೇ ಆಯ್ತಾ ಇಲ್ಲ ಗುರು, ಕರ್ಮಕ್ಕೆ ಚಾರ್ಜೇ ಆಯ್ತಾ ಇಲ್ಲ ಗುರು. ಫೋನು ಸ್ವಿಚ್ ಆಫ್, ಈ ಕಡೆ ಏನಿಲ್ಲ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ, ಗಾಡಿ ಸಿಗ್ತಾ ಇಲ್ಲ. ಯಪ್ಪ ಅಣ್ಣ, I love Bengaluru. Full tension ಆಗ್ಬಿಟ್ಟು ಜೋಬಲ್ಲಿ ಒಂದ್ 10 ರೂಪಾಯಿ ಇತ್ತು, ಒಂದ್ ಅಂಗಡಿಗೆ ಹೋದೆ. ಅಣ್ಣ ನೋಡ್ರಿ, ಎಲ್ಲಾರು ದಾರದಲ್ಲಿ ಕಟ್ಟಿದ್ರೆ ಲೈಟರ್ನ ಯಾವ್ದ್ರಲ್ಲಿ ಕಟ್ಟಿಕ್ಬಿಟ್ಟವ್ರೆ. ಆ ಅಂಗಡಿಯಿಂದ ಈಚ್ ಕಡೆ ಬಂದೆ. ನಮ್ಮ ಆಟೋ ಅಣ್ಣ ತಮ್ಮ ನನ್ನ ಒಬ್ರು ಕಂಡಿಡಿದ್ರು. ಯಾಕೆ ಶೆಟ್ರೆ, ಏನಾಯ್ತು, ಗಾಡಿ ಎಲ್ಲಿ ಅಂದ್ರು. ಇಲ್ಲ ಅಣ್ಣ, ಮೈಸೂರಿಗೆ ಹೋಗಿದ್ದೆ, ಫೋನ್ ಎಲ್ಲ ಸ್ವಿಚ್ ಆಫ್ ಆಗಿ ಹೋಗ್ಬಿಟ್ಟೈತೆ. ನಾನ್ ಬಾಳಿರೋ ಬಾಳೆಲ್ಲ ಅವ್ರ ಹತ್ರ ಹೇಳ್ಕೊಂಡೆ. ಅಣ್ಣ ಒಂದ್ ಸ್ವಲ್ಪ ಚಾರ್ಜ್ ಇಕ್ಕಂತೀನಿ ಅಂದೆ. ಅಯ್ಯೋ ನಿಮ್ಗಿಲ್ದೇ ಇರೋದ ಇಟ್ಕೊಳ್ಳಿ ಶೆಟ್ರೆ ಅಂದ್ರು. ಚಾರ್ಜ್ ಇಟ್ಕೊಂಡೆ ಒಂದ್ 5 ನಿಮಿಷ. ಫೋನ್ ಆನ್ ಆಯ್ತು, ಕಡಿಮೆ ರೇಟ್ ಐತೆ ಅಂತ ಕ್ಯಾಬ್ ಬುಕ್ ಮಾಡ್ದೆ. Thanks ಅಣ್ಣ.
ಓಕೆ ಸೆಟ್ರ, okay, bye.
Okay. Auto ಇಲ್ಲೇ ಕ್ಯಾಬ್ ಬುಕ್ ಮಾಡ್ಕೊಂಡಿದೀವಿ, ಕ್ಯಾಬ್ ಅಲ್ಲೇ ಹೊಟ್ಟಾಗಮ್ಮ. ಓಕೆ ಅಣ್ಣ, ನಿನ್ ನೆಕ್ಸ್ಟ್ ಲೆವೆಲ್ ಅಣ್ಣ ನೀನು. ಅಣ್ಣ ಹಿಂದೆ ಕುತ್ಕೊಳ್ಳ, ಮುಂದೆ ಕುತ್ಕೊಳ್ಳ. ಆಟೋ ಅಣ್ಣಂಗ್ ಒಂದ್ thanks ಹೇಳ್ಬಿಟ್ಟು ಕ್ಯಾಬ್ ಒಳಗಡೆ ಕುತ್ಕೊಂಡು ಕ್ಯಾಬ್ ಅಣ್ಣನ ಜೊತೆಲಿ ಕಷ್ಟ ಸುಖ ಮಾತಾಡ್ಕೊಂಡು ಸೀದಾ ಬಂದ್ಬಿಟ್ಟು ನಮ್ಮ ಅಡ್ಡಾದಲ್ಲಿ ಇಳ್ದೆ. ತಿಳ್ಕೊಳ ಅಣ್ಣ, thanks ಅಣ್ಣ. ಮದುವೆ ಆಗಿದ್ಯಾ? ಅವಳಿ ಜೋಳಿ ಮಕ್ಳ. ಕ್ಯಾಬ್ ಅಣ್ಣಂಗ್ ಒಂದ್ ಬಾಯ್ ಹೇಳ್ಬಿಟ್ಟು ಟೈಮ್ ನೋಡ್ದೆ, 2 ಗಂಟೆ 2 ನಿಮಿಷ ಆಗಿತ್ತು. ಅಲ್ಲಿಂದ ಸೀದಾ ನಡ್ಕ ಹೋಗ್ಬಿಟ್ಟು ಇನ್ನೊಂದ್ ಸಿಪ್ ಟೀ ಕುಡ್ದ್ಬಿಟ್ಟು ಸೀದಾ ಮನೆಗೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಊಟ ಮಾಡ್ಬಿಟ್ಟು ದಬಾಕಾಗ್ಬಿಟ್ಟೆ.
ಅಷ್ಟೇ.